ಹತ್ತನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಇಂಪಾರ್ಟೆಂಟ್ ಕ್ವಶನ್ಸ್ ಆ್ಯಂಡ್ ಆನ್ಸರ್ಸ್ನ ನೋ ನೋಡ್ತಾ ಹೋಗೋಣ. ಫಸ್ಟ್ನೇ ಪ್ರಶ್ನೆ, ದ್ವಿಪ್ರಭುತ್ವ ಪದ್ಧತಿಯನ್ನು ವಿವರಿಸಿರಿ. ರಾಬರ್ಟ್ ಕ್ಲೈವ್ ಹದಿನೇಳುನೂರ ಅರವತ್ತೈದರಲ್ಲಿ ಬಂಗಾಳ, ಬಿಹಾರ, ಒರಿಸ್ಸಾಗಳಲ್ಲಿ ಜಾರಿಗೆ ತಂದನು. ಕಂದಾಯ ವಸೂಲಿ ಬ್ರಿಟಿಷರಿಗೆ, ದೈನಂದಿನ ಆಡಳಿತ ನವಾಬನಿಗೆ ಸೇರಿತ್ತು. ಎರಡನೇ ಪ್ರಶ್ನೆ, ಪ್ಲಾಸಿ ಕದನಕ್ಕೆ ಕಾರಣ ಮತ್ತು ಪರಿಣಾಮಗಳು. ಕಾರಣಗಳು ಯಾವುವು ಅಂತಂದರೆ ದಸ್ತಕಗಳ ದುರುಪಯೋಗ, ಅನುಮತಿ ಇಲ್ಲದೆ ಕೋಟೆಯ ದುರಸ್ತಿ, ಕಪ್ಪು ಕೋಣೆ ದುರಂತ, ಇವು ಕಾರಣಗಳು. ಪರಿಣಾಮಗಳು ಯಾವುವು ಅಂತಂದರೆ ಸಿರಾಜುದ್ದೌಲನಿಗೆ ಸೋಲಾಯಿತು, ಭಾರತೀಯರ ಅನೈಕ್ಯತೆ, ಅಸಂಘಟನೆ ಮತ್ತು ಲೋಭಿತನ ಪ್ರದರ್ಶನ, ಮೀರ್ ಜಾಫರ್ ಬಂಗಾಳದ ನವಾಬನಾದನು, ಕಂಪನಿ ವ್ಯಾಪಾರದ ಅನಿರ್ಬಂಧಿತ ಹಕ್ಕು ಪಡೆಯಿತು, ಮೀರ್ ಜಾಫರ್ ಬ್ರಿಟಿಷರಿಗೆ ಹದಿನೇಳು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿ ನೀಡಿದನು. ಬಕ್ಸರ್ ಕದನದ ಪರಿಣಾಮಗಳು: ಬ್ರಿಟಿಷರಿಗೆ ಬಂಗಾಳದ ದಿವಾನಿ ಹಕ್ಕು ನೀಡಿದರು. ಶಾ ಆಲಂ ಇಪ್ಪತ್ತಾರು ಲಕ್ಷ ಪಡೆದು ಬಂಗಾಳವನ್ನು ಬಿಟ್ಟುಕೊಟ್ಟನು. ಸಿರಾಜುದ್ದೌಲನು ಐವತ್ತು ಲಕ್ಷ ರೂಪಾಯಿಗಳನ್ನು ಯುದ್ಧ ಪರಿಹಾರವಾಗಿ ನೀಡಿದನು. ಮೀರ್ ಜಾಫರ್ ಮಗನಿಗೆ ವಿಶ್ರಾಂತಿ ವೇತನ ನೀಡಿದನು. ದ್ವಿಪ್ರಭುತ್ವ ಪದ್ಧತಿ ಜಾರಿಗೆ. ನಾಲ್ಕನೇ ಪ್ರಶ್ನೆ, ಮಾರ್ತಾಂಡವರ್ಮನ ಸಾಧನೆಗಳು. ವಿದೇಶಿಯರ ದಾಳಿಯನ್ನು ಅಡಗಿಸಿದನು. ವಯನಾಡ್ ಸಂಸ್ಥಾನದ ಅಭಿವೃದ್ಧಿ, ಪದ್ಮನಾಭ ನಗರದಿಂದ ತಿರುವನಂತಪುರಕ್ಕೆ ರಾಜಧಾನಿ ವರ್ಗಾವಣೆ, ಕಾಯಂಕುಳಂ, ಕೊಚ್ಚಿ, ಪುರಕ್ಕಾಡ್ ಮತ್ತು ವಡಕುಳಂ ಜೊತೆ ಸ್ನೇಹ.